ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆನೇ ಇಲ್ಲ. ಸಮೂಹನು ಹಂಡ್ರೆಡ್ ಪರ್ಸೆಂಟು ನಟೇಶ್ ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, ಪಿ ಎನ್ ದೇಸಾಯಿ ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ ಪಿ ಎನ್ ದೇಸಾಯಿ ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಮೂಡಾ ಮಾಜಿ ಅಧ್ಯಕ್ಷ ರಾಜೀವ್ ಅವರು ಕೂಡ ಒಂದೇ ದಿನದಲ್ಲಿ ಎಂಟುನೂರ ನಲವತ್ತೆಂಟು ನಿವೇಶನಗಳನ್ನ ಅವರ ಇದಕ್ಕೆ ಹೊರಗಡೆ ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ
ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ ಕಾನೂನು
ಮಾಡಿದಾರಾ?
ಮಾಡಿಸ್ಕೊಂಡಿದ್ದಾರೆ
ಬಾಹಿರವಾಗಿ ಅಂತೇಳಿ ಎರಡ್ ಸಾವಿರದ ಅದು ಸರ್ಕಾರಕ್ಕೆ ಪತ್ರ ಬಂದಿದೆ.
ಈಗ ನಾನು ಒಂದು ನಿಮಗೆ
ಸರ್ಕಾರಕ್ಕೆ ಪತ್ರ ಕೊಟ್ಟಿದ್ದಾರೆ ಸರ್, ನಿಮ್ಮ ಇಲಾಖೆಗೆನೆ, ನಿಮ್ಮ ಇಲಾಖೆಗೆ.
ಈಗ ನಾನು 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 ಒಂದು ನಾನು ಒಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ ಪಿ ಎನ್ ದೇಸಾಯಿರವರ ಈ ಒಂದು ವಿಚಾರಣಾ ಆಯೋಗ ಶುರು ಆದಮೇಲೆ ಇದ್ರ ಬಗ್ಗೆ ನಾನು ಯಾವುದೂ ಇನ್ವಾಲ್ವ್ಮೆಂಟ್ ನಾನು ತಗೋತಾ ಇಲ್ಲ. ನಾನು ಇನ್ವಾಲ್ವ್ಮೆಂಟು ತಗೋತಾ ಇಲ್ಲ. ನಾನು ಅದ್ರ ಬಗ್ಗೆ ಮತ್ತೆ ಹಸ್ತಕ್ಷೇಪ ಮಾಡಿ ಏನೋ ಮಾಡಿದ್ರು ಅಂತ ವಿರೋಧ ಪಕ್ಷದವರು ಆಪಾದನೆ ಮಾಡ್ತಾರೆ ಅಂತಲೇ ನಾನು ಯಾವುದ್ರ ಬಗ್ಗೆನೂ ನಾನು ಆ ಆಯೋಗಕ್ಕೆ ಏನು ಮಾಹಿತಿಗಳು ಹೋಗ್ತದೆ ಅದೇ ಅವರೇನೆ ಅವ್ರ ಹತ್ರನೇ ಇರಲಿ ಅಂತೇಳಿ ಯಾವುದೇ ಇದ್ರ ಬಗ್ಗೆ ನಾನು ತಲೆಯನ್ನು ನಾನು ಕೆಡ್ಸ್ಕೊತಾ ಇಲ್ಲ. ನಾನು ಏನಿದೆ ಅದನ್ನು ಪಿ ಎನ್ ದೇಸಾಯಿ ಅವರು ವರದಿ ಬಂದ ಮೇಲೆ ನಾವು
ಅಲ್ಲ, ಸಾಧ್ಯ ಇಲ್ಲ ಸರ್ ಅಂತ ಸರ್ ಸರ್ ಸಾಧ್ಯ ಇಲ್ಲ ಅಂತ ಸರ್.
ಅಲ್ಲ, ಇಷ್ಟೆಲ್ಲ ಆಗಿದೆ ಸರ್.
ಎಂಟುನೂರ ನಲವತ್ತೆಂಟು ಸೈಟ್ಗಳು ಒಂದೇ ದಿನದಲ್ಲಿ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ ಮೂಡಾದಲ್ಲಿ ಅಂತ?
ಗೊತ್ತಿಲ್ಲ ನನಗೆ. ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ?
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಇಪ್ಪತ್ತೆರಡರಲ್ಲಿ ಹೋಗಿದೆ.
ಇಪ್ಪತ್ತೆರಡರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ ಸರ್,
ಅಲ್ಲ sir,
ನಾನು I am not a minister at that time.
ಕಾರ್ಯ ಮಂತ್ರಿ ಮಾಹಿತಿ ಇರ್ಬೇಕಲ್ಲ ಸರ್ ಅಂತ
ಇಲಾಖೆಗೆ ಹೋಗಿದೆ ಸರ್, ನಿಮ್ದೇ ಇಲಾಖೆ
ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಇಲಾಖೆ
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ
ಯಾವಾಗ ಹೋಗಿದೆ?
ಇಪ್ಪತ್ತೆರಡರಲ್ಲಿ ಹೋಗಿದೆ.
ಹೋಗಿದೆ.
ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ ಎಂಟುನೂರ ನಲವತ್ತೆಂಟು ಸೈಟು ಅಂದ್ರೆ ಸರ್
ನಾನು ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈಗ ಪಿ ಎನ್ ದೇಸಾಯಿಯವರವರು ಅವರು ಕರ್ನಾಟಕ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂಥವ್ರು. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋಕೆ ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು ಮೂಡಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾರೆ.
ಯಾಕಂದ್ರೆ ನೀವು sir
ಇಷ್ಟೆಲ್ಲ ಸರ್, ಇಷ್ಟೆಲ್ಲ ಸರ್ ಸರ್
ದೇವಸ್ಥಾನ ಮುಚ್ಚಿಬಿಟ್ಟಾರ, ಮತ್ತೆ
sir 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 ನೀವು ಫಸ್ಟ್ ಕೊಟ್
ಒಂದೇ ನಿಮಿಷ ಸರ್, ಇಷ್ಟೆಲ್ಲ ನಡೆದಿದೆ ಸರ್, ಇಷ್ಟೆಲ್ಲ ನಡೆದಿದೆ.
ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ.
ಸಿ ಎಂ ಅವರು ಕಟ್ಕಟೆ ಏರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ.
ಯಾವ ಕಟಕಟೆನೂ ಇಲ್ಲ, ಅದೆಲ್ಲಾನು
ಇಂತಹ ಸಂದರ್ಭದಲ್ಲಿ
sir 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 sir
ಇಲ್ಲ.
ಅಧ್ಯಕ್ಷರು ತಲೆದಂಡ ಏನು ಇಲ್ವಾ ಸರ್?
ಯಾವ ಕ ಯಾವ ಕಟಕಟೆನು ಯಾರು ಅಧ್ಯಕ್ಷ?
ಅದ್- ಅದ್-
ಯಾರು
ಈಗ ಹಾಲಿ ಅಧ್ಯಕ್ಷ
ಈಗ ಮೂಡ ಅಧ್ಯಕ್ಷಗಳ ಬಗ್ಗೆ ಏನು ಕ್ರಮ ಇಲ್ವಾ?
ಆ ಮೂಡ ಅಧ್ಯಕ್ಷ ಒಂದು ತಿಂಗಳಾಗಿತ್ತು, ಸುಮ್ಮನೆ ಇರಪ್ಪ.
ಮನೆನೂ ತಗೊಂಡಿದ್ದಾರೆ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ. ಮನೆ ತಗೊಂಡಿರೋದಕ್ಕೆ ನಾನು ಅದು ಯಾರ್ದು ಅಂತ ನಾನು ಹೇಳಕ್ಕಾಯ್ತದ?
ಆಯ್ತು ಆಯ್ತು ಸರ್. ಹಾಂ ಸರ್, ಹಾಂ ಸರ್.
ಇದೆಲ್ಲ ಕ್ವಶನ್ಸಾ? ಈಗ ಮೂಡ ಅಧ್ಯಕ್ಷ ಮನೆ ತಗೊಂಡ್ರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಥವಾ ಮುಖ್ಯಮಂತ್ರಿಗಳು?
ಅಲ್ಲ ಅಲ್ಲ ಬೇಡ ಸರ್, ಅಲ್ಲ ಅವರವರ
ಬ್ರದರ್, ಈಗ ಅದು ಅವ್ರವ್ರ ವೈಯಕ್ತಿಕ, ಅದಕ್ಕೆ ನಾನು ಕಾಮೆಂಟ್ ಮಾಡೋಕ್ಕೆ ಬರಲ್ಲ. ನಾನು ಈಗಲೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡೋವಂಥ ಪ್ರಶ್ನೆನೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಸಿಎಂ ಬದಲಾವಣೆ ಸರ್ ಈಗ ಎಲ್ಲಾರು
ಯಾವ ಕಾರಣಕ್ಕೂ ಆಗಲ್ಲ. ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆನೇ ಇಲ್ಲ, ಸಂಭವನೂ.